ಆನಂದಪುರ ಸಮೀಪದ ಗೌತಮಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಆಯ್ಕೆಯಲ್ಲಿ ಅಚ್ಚರಿಯ ಫಲಿತಾಂಶ. ಬಿಜೆಪಿ ಹಾಗೂ ಕಾಂಗ್ರೆಸ್ಸಿನ ಸಮಬಲ ಸದಸ್ಯರನ್ನೊಂದಿದ ಗೌತಮಪುರ ಗ್ರಾಮ ಪಂಚಾಯತ್ ಇದೀಗ ಕಾಂಗ್ರೆಸ್ ತೆಕ್ಕೆಗೆ. ಬಿಜೆಪಿಯ ಪರ ಸದಸ್ಯರು ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗೆ ಮತ ನೀಡುವುದರ ಮೂಲಕ ಆಶ್ಚರ್ಯ ಫಲಿತಾಂಶಕ್ಕೆ ಕಾರಣರಾಗಿದ್ದಾರೆ. ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರೇಣುಕಾ ಮರಿಯಪ್ಪ. ಗೌತಮಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಜಯೋತ್ಸವ ಆಚರಿಸಿದ ಸಂದರ್ಭದಲ್ಲಿ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಸೋಮಶೇಖರ್ ಲಾವಗೆರೆ ಮಾತನಾಡಿ ಅಭಿನಂದನೆ ತಿಳಿಸಿದರು.
ಈ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕೊಚ್ಚ ಚಂದ್ರಪ್ಪನವರು, ಹಾಗೆಯೇ ಮಾಜಿ A P M C M C ಅಧ್ಯಕ್ಷರಾಗಿರ್ತಕ್ಕಂಥ ಆ, ಚೇ- ಆ, ಚೇತನ್ ರಾಜ್ ಕನ್ನೂರ್ ಅವರು, ಹಾಗೆಯೇ ನಮ್ಮ ಘಟಕದ ಅಧ್ಯಕ್ಷರಾದ ಶೇಖರಪ್ಪನವರು, ಹಾಗೆ ಮೆಂಬರ್ ಕೂಡ ಹೌದು.
ಹಾಂ ಹಾಂ.
ಹಾಗೆಯೇ ನಮ್ಮ ಎಲ್ಲ ಆ, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಈ ಭಾಗದ ಎಲ್ಲ ಗ- ಬೂತ್ ಅಧ್ಯಕ್ಷರುಗಳು, ಘಟಕದ ಅಧ್ಯಕ್ಷರುಗಳು ಎಲ್ಲರೂ ಇದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರೋ ಹಾಗೆ ಒಂದು ತಿಂಗಳ ಹಿಂದೆ ಏನು ನಮ್ಮ ನಮ್ಮದೇ ಅಧ್ಯಕ್ಷರಿದ್ದರು, ನಮ್ಮ ಗಂಗಮ್ಮನವರು ಇದ್ದರು, ಆಡಳಿತ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಎಲ್ಲ ಒಂದು ಕಡೆ ಅವರಿಗೆ ಆ, ಆರೋಗ್ಯ ಸಮಸ್ಯೆ ಮತ್ತು ನಾವು ನಾನು ರಾಜೀನಾಮೆ ಕೊಡ್ತೀನಿ ಅಂತ ಬಂದಾಗ ನಮ್ಮ ಪಾರ್ಟಿಯಿಂದನೇ ಆ, ನಾವು ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅಂತ ಬಂದಾಗ ರೇಣುಕಮ್ಮನವ್ರನ್ನ ಸೂಚನೆ ಮಾಡಿದ್ವಿ. ಯಾಕೆ ಅಂದರೆ ಸಾಕಷ್ಟು ವರ್ಷದಿಂದ ಅವರ ಯಜಮಾನರಾಗಿರ್ಬೋದು ಮತ್ತು ಅವರಾಗಿರ್ಬೋದು ಪಕ್ಷಕ್ಕೆ ಆ, ದುಡಿದಿರ್ತಕ್ಕಂಥವ್ರು. ಸೊ ಹಾಗಾಗಿ ಅವರಿಗೆ ಒಂದು ಅಧಿಕಾರ ಕೊಡಬೇಕು. ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು ಅವ್ರದ್ದು ನಿಮಗೆ ತಿಳಿದಿರೋ ಹಾಗೆ ಯಾರು ಪಕ್ಷಕ್ಕಾಗಿ ಶ್ರಮ ಪಟ್ಟಿರ್ತಾರೆ ಅಂಥವ್ರ ಕೈಗೆ ಅಧಿಕಾರ ಕೊಡಬೇಕು ಮತ್ತು ಅವ್ರ ಮುಖಾಂತರ ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಅವ್ರ ನಿಲುವು. ಸೊ ಹಾಗಾಗಿ ಇವತ್ತೇನು ಶಾಸಕರಾಗಿ ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನ ಈ ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ. ನಮ್ಮದೇ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಅಧ್ಯಕ್ಷ ಆಗಿದ್ದರೆ ಪಂಚಾಯತ್ನಲ್ಲಿ, ಪಂಚಾಯತಿ ಅಂದರೆ ಗೊತ್ತಿದೆ ನಿಮಗೆ, ಸ್ಥಳೀಯ ಮಟ್ಟದ ಸರ್ಕಾರ ಇದ್ದಾಗೆ ಇಲ್ಲಿ ಸಾಕಷ್ಟು ಅಧ್ಯಕ್ಷ ಇದ್ದಾಗ ಸಾಕಷ್ಟು ನಮ್ಮ ಪೂರಕವಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಆ ನಿಟ್ಟಿನಲ್ಲಿ ಬೇಕು ಅಂತ ಅಂದಾಗ ನಮ್ಗೆ ನಿಷ್ಠಾವಂತ ಕಾರ್ಯಕರ್ತರು ಮತ್ತು ನಿಷ್ಠಾವಂತ ಒಬ್ಬ ವ್ಯಕ್ತಿ ಎಲ್ಲರೂ ಇದ್ದಾರೆ. ಆದರೆ ಅದರಲ್ಲಿ ಹಿರಿಯರಾಗಿರ್ತಕ್ಕಂಥ ರೇಣುಕಮ್ಮನವ್ರಿಗೆ ಕೊಡಬೇಕು. ಇನ್ನೇನು ಏಳು ತಿಂಗಳ ಅಧಿಕಾರ ಇದೆ, ಅವರಿಗೆ ಜವಾಬ್ದಾರಿ ಕೊಟ್ಬಿಟ್ಟು ಅವ್ರ ಮುಖೇನ ನಾವೇನು ಈ ಸ್ಥಳೀಯ ಸರ್ಕಾರ ನಡೆಸಬೇಕು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನನ ಅಂತ ಅಂತ ಅಂದಾಗ ಯೋಚನೆ ಮಾಡಿ, ಶಾಸಕರು ಸೂಚನೆ ಮಾಡಿ, ಆಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ಬೋದು, ಸ್ಥಳೀಯ ಮುಖಂಡರುಗಳಾಗಿರ್ಬೋದು, ಎಲ್ಲ ಕೂತ್ಬಿಟ್ಟು ಅವ್ರಿಗೆ ಕೊಡಬೇಕಂತ ತೀರ್ಮಾನ ಮಾಡ್ತೀವಿ. ಅದೇ ಪ್ರಕಾರ ಇವತ್ತು ಕೂಡ ಚುನಾವಣೆ ಆಗಿರ್ತದೆ. ಚುನಾವಣೆಯಲ್ಲಿ ಏನು ಮ- ಚಲಾವಣೆ ಆಗಿರೋ ಮತಗಳಲ್ಲಿ ಒಂಬತ್ತು ಮತ ನಮಗೆ ಬಿದ್ದಿದ್ದೇವೆ, ಐದು ಮತ ಬೇರೆಯವರಿಗೆ ಏನು ಆಪೋಸಿಟ್ ಯಾರು ಹಾಕಿದ್ರು ಅವರಿಗೆ ಹೋಗಿದೆ. ಒಳ್ಳೆ ರಿಸಲ್ಟ್ ಕೂಡ ಇವತ್ತು ನಮಗೆ ಸಿಕ್ಕಿದೆ. ಆ ಮುಖೇನ ಎಲ್ರಿಗೂ ಕೂಡ ಚುನಾವಣೆಯಲ್ಲಿ ಮತ ಚಲಾಯಿಸ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾನು ಪಾರ್ಟಿಯ ಮತ್ತು ಈ ಭಾಗದ ಮುಖಂಡನಾಗಿ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅವರ ಅಧ್ಯಕ್ಷ ಚುನಾವಣೆಯಲ್ಲಿ ನಮಗೆ ಎಲ್ಲೋ ಒಂದು ಕಡೆ ನಮಗೆ ಕಳೆದಿದ್ದಾಗೆ ನಿಮ್ಗೆ ಗೊತ್ತಿದೆ, ನಾವು ಲಾಟ್ರಿ ಟಿಕೆಟ್ ಮುಖಾಂತರ ನಾವು ಅಧ್ಯಕ್ಷರನ್ನ ಆಯ್ಕೆ ಮಾಡೋಂಥ ಪರಿಸ್ಥಿತಿ ಇತ್ತು. ನಮಗೆ ಎಂಟು ಬ- ಸಂಖ್ಯಾಬಲ ಇತ್ತು, ಅವ್ರಿಗೂ ಕೂಡ ಎಂಟು ಸಂಖ್ಯಾಬಲ ಇತ್ತು. ಹದಿನಾರು ಏನು ಇವತ್ತಿನ ಈ ಗ್ರಾಮ ಪಂಚಾಯತ್ ಸದಸ್ಯರಿರ್ತಕ್ಕಂಥ ಆ, ಜಾಗದಲ್ಲಿ ಎಂಟೆಂಟು ಡಿವೈಡ್ ಆದಾಗ ಲಾಟ್ರಿ ಬುಕ್ ಏನೋ ಆಗಿದ್ದರು. ಈ ಸುತ್ತ ಹಾಗಾಗಲಿಲ್ಲ. ನಮಗೆ ಬಂದ್ಬಿಟ್ಟು ಶಾಸಕರ ಅಭಿವೃದ್ಧಿಯನ್ನು ನೋಡ್ಬಿಟ್ಟು, ನಿಮ್ಗೆ ಗೊತ್ತಿರೋ ಹಾಗೆ ನಿಮ್ಗೆ ಸಾಕಷ್ಟು ನೀವು ಬಂದು ಕೂಡ ಮಾಧ್ಯಮ ಮಿತ್ರರು ಬಂದಿದ್ದೀರಿ. ಒಂದು ಇಪ್ಪತ್ತು ಕೋಟಿ ರೂಪಾಯಿ ಮೇಲೆ ಈಗ ಆಲ್ರೆಡಿ ಶಂಕುಸ್ಥಾಪನೆ ಆಗಿರ್ಬೋದು, ಕೆಲಸಗಳು ಆಗಿರ್ಬೋದು ನಡೀತಾ ಇದ್ದಾವೆ ಗ್ರಾಮ ಪಂಚಾಯತ್ನಲ್ಲಿ. ಸೊ ಹಾಗೇನೆ ಎಲ್ಲ ಒಂದು ಕಡೆ ಆ ಶಾಸಕರ ಅಭಿವೃದ್ಧಿ ನೋಡ್ಬಿಟ್ಟು ಅವ್ರದ್ದೇ ಆ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರು ಅಧ್ಯಕ್ಷರಾದರೆ ಇನ್ನೂ ಕೂಡ ಉತ್ತಮವಾದ ಅಭಿವೃದ್ಧಿ ಪಂಚಾಯತಿ ಆಗುತ್ತೆ ಅಂತ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿಬಿಟ್ಟು ಮೂರ್ನಾಲ್ಕು ಜನ ಅವ್ರು ಕೂಡ ನಮಗೆ ಓಟ್ ಹಾಕಿದ್ದಾರೆ. ಅವ್ರಿಗೂ ಕೂಡ ವಿಶೇಷವಾಗಿ ನಾನು ಧನ್ಯವಾದಗಳು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಪಂಚಾಯತಿ ಅಧ್ಯಕ್ಷ ರೇಣುಕಮ್ಮನವರಿದ್ದಾರೆ, ಒಳ್ಳೆ ರೀತಿಯಲ್ಲಿ ಅವ್ರ ಮುಖೇನ ಒ- ಅಭಿವೃದ್ಧಿ ಆಗಲಿ. ನಾವೆಲ್ಲರೂ ಕೂಡ ಸೇರಿಬಿಟ್ಟು ಏನು ಪಂಚಾಯತಿ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಏನೆಲ್ಲ ಮುಖಂಡರು ಸೇರ್ಬಿಟ್ಟು ಈ ಪಂಚಾಯತಿನ ಅಭಿವೃದ್ಧಿ ಮಾಡೋದಕ್ಕೆ ಶ್ರಮಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಚಂದ್ರಪ್ಪ ಕಲ್ಸಿಯವರು ಮಾತನಾಡಿ, ಸರ್ಕಾರದ ಅನುದಾನಗಳು ನೇರವಾಗಿ ಜನರಿಗೆ ತಲುಪಿಸುವ ಕಾರ್ಯದಲ್ಲಿ ಅಧ್ಯಕ್ಷರು ಪಾಲ್ಗೊಳ್ಳಬೇಕು.
ಒಂದು ಉತ್ತಮ ಆಯ್ಕೆಯನ್ನು ತಾವೆಲ್ಲ ಜೊತೆಗೂಡಿ, ಯಾಕೆ ಸಂಘಟನೆಯಿಂದ ಕೆಲಸ ಆಗಬೇಕು, ಒಬ್ಬರಿಂದ ಏನು ಮಾಡೋಕ್ಕಾಗಲ್ಲ. ಮತ್ತು ನಾಯಕರ ಸೂಚನೆಯೂ ಇತ್ತು, ನಮ್ಮ ನಾಯಕರ ಗೋಪಾಲಕೃಷ್ಣ ಸೂಚನೆಯೂ ಇತ್ತು.
ಶಾಸಕರು ಮಾಡುತ್ತಿರುವ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಿಗೆ ನಾವೆಲ್ಲರೂ ಕೈ ಜೋಡಿಸೋಣ ಎಂದು ಮಾತನಾಡಿದರು.
ತಾವೆಲ್ಲ ನಮ್ಮ ಮುಖಂಡರ ಜೊತೆ ಕೈ ಜೋಡಿಸಿ ಈ ಪಂಚಾಯತಿ ವ್ಯಾಪ್ತಿಯ ನಮ್ಮೆಲ್ಲ ಮುಖಂಡರು ಭಾಳ ಜನ ಇದ್ದಾರೆ. ನನಗೆ ಹೆಸರು ಹೇಳ್ತಾ ಹೋದರೆ ಹೆಸರು ಹೇಳೋದಿಲ್ಲ, ಯಾಕಂದ್ರೆ ಅನೇಕ ಹೆಸರು ಬಿಟ್ಟು ಹೋಗ್ತಾವೆ. ಅದಕ್ಕಾಗಿ ತಾವೆಲ್ಲ ಶ್ರಮಪಟ್ಟು ಇವತ್ತು ರೇಣುಕಮ್ಮನವರು ಆಯ್ಕೆ ಮಾಡಿದರೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಪಕ್ಷದ ಪ- ಆಯ್ಕೆ ನಮ್ಮ ಅಧ್ಯಕ್ಷರು ಆಯ್ಕೆ ಮಾಡಿದ್ದಕ್ಕೆ. ಮತ್ತು ಅಧ್ಯಕ್ಷರ ಜವಾಬ್ದಾರಿ ಜಾಸ್ತಿ ಇದೆ, ಎಲ್ಲರೂ ಬೆಂಬಲಿಸಿದ್ದಾರೆ. ನೀವು ಇನ್ನು ಮುಂದೆ ಆಡಳಿತ ಎಲ್ಲರೂ ವಿಶ್ವಾಸದಲ್ಲಿ ಇಟ್ಕೊಂಡು ಈ ಪಂಚಾಯತಿ ಅಭಿವೃದ್ಧಿ ದೃಷ್ಟಿಯಿಂದ ಕೆಲಸ ಮಾಡಬೇಕಾಗುತ್ತೆ. ಅದನ್ನು ಶಾಸಕರ ಬೆಂಬಲವೂ ನಿಮಗಿರುತ್ತೆ. ಮತ್ತು ಅನೇಕ ಈ ಭಾಗಕ್ಕೆ ಹೆಚ್ಚು ಗ್ರ್ಯಾಂಟನ್ನು ಸಾಹೇಬರು ಹಾಕಿಕೊಟ್ಟಿದ್ದಾರೆ. ಮೊನ್ನೆನೇ ಮೂರು ಕೋಟಿ ನಾವಿಲ್ಲಿ ಈ ಹಳ್ಳ ಒಡೆದು ಎಮ್ I ಹಳ್ಳ ಒಡೆದೋದು ವಿಚಾರ ಮತ್ತು ಗೌತಮಪುರ ಆಚೆಗೆ ನಮ್ಮ ಗೌರಿ ಹಳ್ಳ ಹತ್ತು ಲಕ್ಷ ಕಡಿಮೆ ಎಲ್ಲ ಮೂರು ಕೋಟಿ ರೂಪಾಯಿ ಇಲ್ಲಿ ಹಾಕಿದ್ದಾರೆ.
ಎಮ್ ಐದು ಎಮ್ I.
ಇನ್ನು ಹಿಂದೂ ಕೂಡ ಹಾಕಿದ್ರು, ಅದು ನಡೀತಾ ಇದೆ, ನಿರಂತರವಾಗಿ ಅಭಿವೃದ್ಧಿ ಆಗ್ತಾಯಿದೆ. ಆ ದೃಷ್ಟಿಯಿಂದ ನಾವೆಲ್ಲ ಪಂಚಾಯತಿಯ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕಾಗ್ತದೆ. ಮಾನ್ಯ ಅಧ್ಯಕ್ಷರೇ, ಯಾರಿಗೂ ಅಲ್ಲಿ ಏನು ಮಾ ಪಕ್ಷ ಅಂತ ನೋಡಬಾರ್ದು. ಆ ನೀವು ಅಧ್ಯಕ್ಷರಾದಮೇಲೆ, ಅಧ್ಯಕ್ಷರಾಗುವವರೆಗೆ ಪಕ್ಷ ಇರುತ್ತೆ, ಆದಮೇಲೆ ಎಲ್ಲರೂ ಈ ಪಂಚಾಯತಿ ಎಲ್ಲರೂ ನಿಮಗೆ ಸಮಾನರು. ಆ ರೀತಿ ಕೆಲಸವನ್ನು ನೀವು ಮಾಡ್ಕೊಂಡು ಹೋಗ್ರಿ. ನಾಯಕರ ಬೆಂಬಲವಿರುತ್ತೆ. ಮತ್ತು ಇನ್ನೂ ಅನೇಕ ಕಾಮಗಾರಿಗಳು ಆಗೋವಿದಾವೆ, ಆಗಿ ಮಾಡಿ ಮುಗಿಸ್ಬಿಟ್ಟಿದ್ವಿ ಅಂತಲ್ಲ, ಮಾಡುವ ಅನೇಕ ಇದೆ. ಅವರು ಕೂಡ ಮುಂದಿನ ದಿನದಲ್ಲಿ ನಾಯಕರು ಗ್ರ್ಯಾಂಟನ್ನು ಹಾಕಿಕೊಡ್ತಾರೆ. ತಾವೆಲ್ಲ ಸೇರಿ ಮತ್ತು ಗೋಪಾಲಕೃಷ್ಣ ಅವರ ನಾಯಕತ್ವವನ್ನು ಬಲಪಡಿಸ್ಬೇಕು. ಯಾಕಂದರೆ ಅವರು ಯಾರೇ ಬಂದರು ಪಕ್ಷ ಮಾಡೋದಿಲ್ಲ. ಅವ್ರ ಮನೆಗೆ ಬಂದಾಗ ಪಕ್ಷಾತೀತವಾಗಿ ಎಲ್ಲರನ್ನೂ ಪ್ರೀತಿ ಮಾಡ್ತಾರೆ, ಅಷ್ಟೇ ಪ್ರೀತಿಯಿಂದ ಮಾತಾಡ್ತಾರೆ. ಮತ್ತು ಬೆಳಗಿಂದ ಒಂದು ಪ ಪ ಪ್ರೋಗ್ರಾಮಿಗೆ ಹೊರಡೋವರೆಗೂ ಅನೇಕ ಜನತಾ ದರ್ಶನ ನಡೆದಂಗೆ ನಡೀತಿದೆ ಅಲ್ಲಿ. ನಾವು ಜನತಾ ದರ್ಶನ ಹೇಳೋದಿಲ್ಲ, ಆದರೆ ಕೆಲವರು ಹೇಳಿ ಮಾಡ್ಕೊಳ್ತಾರೆ. ನಮ್ಮ ಶಾಸಕರು ಅಧ್ಯಕ್ಷರು ಆ ರೀತಿ ಜನತಾ ದರ್ಶನ ಪ್ರತಿದಿನ ನಡೀತಿದೆ, ನಮಗೆಲ್ಲ ಗೊತ್ತಿದೆ. ಅವರು ಹೆಚ್ಚು ಹೆಚ್ಚು ಇಲ್ಲಿ ಕ್ಷೇತ್ರಕ್ಕೆ ಅಭಿವೃದ್ಧಿಯನ್ನು ಪಡಿಸಿ ಅವ್ರ ಕೈ ನಾವು ನೀವೆಲ್ಲರೂ ಸೇರಿ ಕೈ ಬಲಪಡಿಸೋಣ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ಅವಕಾಶಕ್ಕಾಗಿ ಮತ್ತು ಮಾಧ್ಯಮ ಸ್ನೇಹಿತರಿಗೆ ಹೇಳಲಿಲ್ಲ, ಮಾಧ್ಯಮ ನೀವು ಭಾಳ ಪ್ರಮುಖ ಅಂಗ. ನೀವು ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ನಾಯಕರಿಗೆ ಕೊಡ್ತೀರಿ, ನಿಮ್ಮ ಮುಖಂಡರಿಗೆ ಕೊಡ್ತೀರಿ, ನಮಗೂ ಕೂಡ ಅದೇ ರೀತಿಯ ಎಲ್ಲ ರೀತಿಯ ಸಹಕಾರ ನಿಮ್ಮದು ಇರಲಿ ಅಂತ ನಿಮಗೂ ಕೂಡ ಒಂದು ಅಭಿನಂದನೆ ಹೇಳಿ ಅವಕಾಶಗಳಿಗೆ ಧನ್ಯವಾದಗಳು.
ಅಧ್ಯಕ್ಷರು
ನಮಸ್ಕಾರ.
ನೂತನವಾಗಿ ಅಧಿಕಾರ ಸ್ವೀಕರಿಸಿದ ರೇಣುಕಮ್ಮ ಮರಿಯಪ್ಪ ಮಾತನಾಡಿ,
ಎಲ್ಲ ಎಲ್ಲರಿಗೂ ನನ್ನ ನಮಸ್ಕಾರ.
ಏನು ಅನಿಸ್ತಾ ಇದೆಯಮ್ಮ ಈ ಕ್ಷಣ ನಿಮಗೆ?
ಈ ಕ್ಷಣದಲ್ಲಿ ಸಂತೋಷ ಆಗ್ತದೆ. ಮುಂದಿನ ವರ್ಷ ಹೀಗೆ ಎಲ್ಲರ ಕೈಯಲ್ಲಿ ಚೆನ್ನಾಗಿ ವಿಶ್ವಾಸ ಇಟ್ಟು ಇರೋಣ ಅಂತ.
ಏನೆಲ್ಲ ಕೆಲಸ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಧ್ಯಕ್ಷರಾಗಿದ್ದೀರಿ ಈಗ?
ಏನು ಸರ್ಕಾರದಿಂದ ಬಂದಂಥ ಕೆಲಸಗಳನ್ನು, ಅನುದಾನ ಆಗಿರ್ಬೋದು, ಯೋಜನೆ ಆಗಿರ್ಬೋದು, ಎಲ್ಲದನ್ನು ಸದಸ್ಯರ ಮೂಲಕನೇ ಮಾಡಬೇಕು ಅಂತ.
ಮಾಜಿ ಅಧ್ಯಕ್ಷರಾದ ಗಂಗಮ್ಮನವರು ಮಾತನಾಡಿ, ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಿಕೊಂಡು ಹೋಗಬೇಕು ಎಂದು ಕಿವಿಮಾತು ತಿಳಿಸಿದರು.
ಗೊಂದಲದಲ್ಲಿತ್ತು. ನಮ್ಮ ಗೊಂದಲ ಅದನ್ನು ತೆರೆ ಎಳೆಯೋಕ್ಕೆ ನಮಗೆ ಒಂದು ನಿದರ್ಶನ ಆಗಿದೆ. ಯಾಕೆಂದರೆ ಈಗಲೂ ನಾನು ಇವ್ರ ಹತ್ರ ಜಗಳ ಮಾಡ್ಕೊಳ್ತಾನೆ ಬಂದೆ. ನಾನು ಯಾವತ್ತು ಹಿಂಗೆ ಮಾಡ್ತೀರಿ, ಏನಾಗುತ್ತಪ್ಪ, ಏನು ನಮ್ಮನ್ನು ಯಾಕೆ ಲೇಟಾಗಿ ಕರ್ಕೊಂಡು ಹೋಗ್ತಿದ್ದೀರಾ, ಏನು ಕತೆ, ನಮ್ಮನ್ನು ಏನು ಏನು ನಡೀತಾ ಇದೆ ಅಂತ ನಮಗೆ ಗೊತ್ತಾಗ್ತಿಲ್ಲ ಅಂತ. ಆದರೆ ಬಂದ ತಕ್ಷಣನೇ ನಮಗೆ ಅನಂತಪುರ ದಾಟಿದ ತಕ್ಷಣ ಒಂದು ಸಿಹಿ ಸುದ್ದಿ ಸಿಕ್ತು, ಭಾಳ ಖುಷಿ ಆಯಿತು. ಯಾಕೆ ಅಂದರೆ ನಾವು ಕಷ್ಟಪಟ್ಟು ಅಧಿಕಾರ ತಗೊಂಡು ಎಲ್ಲಿ ನಾವು ಜಾರು ಹೋಗ್ತೀವೋ ಅನ್ನೋದು ನಮಗೊಂದು ಗ ಆತಂಕದಲ್ಲಿ ನಾವು ಭಾಳ ಇದ್ವಿ. ಯಾರೇ ಆಗಿರಲಿ ಬೆಂಬಲ ಕೊಟ್ಟವರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇವತ್ತು ಭಾಳ ಒಂದು ಖುಷಿಯಾಗಿದೆ ನಮಗೆ. ನಮಗೆ ಪಕ್ಷ ಉಳಿದಿದೆ, ನಾವು ನಮ್ಮ ಒಂದು ಶ್ರಮನೂ ಸಹ ಅದರಲ್ಲಿ ಉಳ್ಕೊಂಡಿದೆ. ನಾನು ಎಲ್ಲ ಮುಖಂಡರುಗಳಿಗೂ ನಾನೆಲ್ಲ ತುಂಬ ಹೇಳಿದ್ದೆ, ನಾನೆಲ್ಲರಿಗೂ ಫೋನ್ ಮಾಡಿ ಏನು ನೀವೆಲ್ಲರೂ ಒಂದು ಸಹಕಾರ ಕೊಟ್ಟು ಏನಾದರೂ ಒಂದು ಮಾಡಿ ಮತ್ತೆ ಉಳಿಸ್ಬೇಕು ಅಂತೇಳಿ. ಅದೇ ಥರ ಎಲ್ಲರೂ ಶ್ರಮದಿಂದ ಇವತ್ತು ಉಳಿಸ್ಕೊಂಡಿದ್ದಾರೆ. ನಾನು ಅಧ್ಯಕ್ಷರಿಗೆ ಹೇಳೋದು ಇಷ್ಟೇ, ನಾನು ಅಷ್ಟೇ ಒಂದು ಕರೆಕ್ಟ್ ಇಲ್ಲದೇ ಈ ಒಂದು ನಾನು ಹೇಳ್ಕೊಳಕ್ಕೆ ಬರೋದಿಲ್ಲ. ನಾನು ಯಾರಿಗೆ ಏನೋ ಅವರಿಗೆ ಮನಸ್ಸಿಗೆ ಅಂದದ್ದು ನಾನು ಮಾತಾಡಿರ್ಬೋದು, ಬಟ್ ನಾನು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾನು ಒಳ್ಳೆ ಕೆಲಸವನ್ನು ಮಾಡಿದ್ದೀನಿ ಅಂತ ನನ್ನ ಭಾವನೆ. ಆದರೆ ನೀವು ಅದಕ್ಕೆ ಎಲ್ಲರೂ ಸಹಕಾರ ನನಗಿತ್ತು, ಇಲ್ಲ ಅಂತೇನಿಲ್ಲ. ನಮ್ಮ ಪಕ್ಷದವರಂತೂ ತುಂಬಾ ನಂಗೆ ಸಹಕಾರ ಕೊಟ್ಟಿದ್ದಾರೆ, ಎಲ್ಲರೂ ನನಗೆ ವಿಶ್ವಾಸದಿಂದನೇ ನೋಡಿದ್ದಾರೆ. ಹಾಗೆಯೇ ತಾವು ಸಹ ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಆಯಿತು ಒಂದು ಹೇಳಿ ಕೇಳಿ ಎಲ್ಲ ವಿಷಯಗಳನ್ನು ಮಾತಾಡಿ ಕೂತು ಚರ್ಚೆ ಮಾಡಿ ಅದ್ರ ಬಗ್ಗೆ ಸಮಗ್ರವಾದ ಒಂದು ಮಾಹಿತಿ ತಗೊಂಡು ಅಧಿಕಾರವನ್ನು ನಡ್ಸ್ಕೊಂಡು ಹೋಗೋಣ. ನಾವು ನಿಮ್ಮ ಜೊತೇಲಿ ಇರ್ತೀವಿ, ಯಾವುದೇ ಒಂದು ಸಲಹೆ ಸೂಚನೆಗಳನ್ನು ಕೊಡೋಕ್ಕೂ ಸಹ ನಾವು ಇರ್ತೀವಿ. ಈಗಾಗಲೇ ನಮ್ಮ ಮಾನ್ಯ ಶಾಸಕರು ಭಾಳಷ್ಟು ನಮ್ಮ ಮುಂಚೂಣಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಒಂದು ಕೈ ಜೋಡಿಸಿ ನಾವು ಅವ್ರದ್ದು ಒಂದು ಬೆನ್ನು ಬೆನ್ನು ಹಿಂದೆ ನಾವು ನಿಂತ್ಕೊಂಡ್ರೆ ನಮ್ಮ ಒಂದು ಸ್ಥಳೀಯ ಸರ್ಕಾರ ಇನ್ನೂ ಅವರಿಗೊಂದು ಸಹಕಾರ ಸಿಗುತ್ತೆ, ಧೈರ್ಯ ಬರುತ್ತೆ. ಇನ್ನು ಮುಂಬರುವ ಚುನಾವಣೆಗಳು ಸಹ ಬರ್ತಾ ಇದ್ದಾವೆ. ಅದರಲ್ಲಿ ಎಲ್ಲರೂ ಸಹ ನಾವು ನಮ್ಮ ಒಂದು ಪಕ್ಷದ ಮುಖಂಡರುಗಳು, ನಮ್ಮ ಸದಸ್ಯರುಗಳು, ಮಾಜಿ ಇದು ಹೊಸ ಅಧ್ಯಕ್ಷರು ಎಲ್ಲರೂ ಸೇರ್ಕೊಂಡ್ರೆ ನಮ್ಮದೊಂದು ಒಳ್ಳೆ ಇನ್ನೂ ಒಂದು ಪಕ್ಷಕ್ಕೆ ನಾವೊಂದು ಬೆಂಬಲವನ್ನು ಕೊಡ್ಬೋದು, ಭಾಳ ಒಂದು ಸಹಕಾರವನ್ನು ಕೊಡ್ಬೋದು. ನಾವು ಮುಂಬರುವ ಎಲ್ಲ ಚುನಾವಣೆಗಳನ್ನು ಅಧಿಕಾರಗಳನ್ನು ಸಹ ನಾವು ಹಿಡಿಬೋದು ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಚೇತನ್ ರಾಜ್ ಕಣ್ಣೂರು, ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.